ಎಲ್ಲರಿಗೂ ನಮಸ್ಕಾರ. ನಿನ್ನೆ ರ್ಯಾಪಿಡೋ ಮತ್ತು ಊಬರ್ದವ್ರು ಏನು ಮಾಡಿದ್ದಾರೆ ಅಂದರೆ, ಅಲೋ ಮಾಡಿಬಿಟ್ಟಿದ್ದಾರೆ. ಯಾವುದು ಈ ಬೈಕ್ ರೈಡ್ಗಳನ್ನು ಮಾಡೋಕ್ಕೆ ಅಲೋ ಮಾಡಿದ್ದಾರೆ ಇವು ಹುಡುಗರಿಗೆ ಮತ್ತು ಇವರು ಕಸ್ಟಮರ್ಗೆ ಬುಕ್ ಮಾಡೋಕ್ಕೆ. ಇದರಲ್ಲಿ ತಪ್ಪು ಯಾರ್ದಂದರೆ ಹುಡುಗರದಿಲ್ಲ, ನಾವು ಆಟೋದವರು ಹುಡುಗರನ್ನ ಅಡ್ಡಾಕೋದು ದೊಡ್ಡ ತಪ್ಪು. ಯಾಕೆ ಕೇಳಬೇಕಾಗಿರೋದು ನಾವು ಕಂಪ್ನಿಯವ್ರಿಗೆ ಕೇಳಬೇಕು, ಹೋಗಿ ಗೌರ್ಮೆಂಟ್ ಕೇಳಬೇಕು. ಅದು ಬಿಟ್ಟು ಇವು ಮಾಡೋ ಹುಡ್ರನ್ನ ಕೇಳಿದ್ರೆ ಮಾಡೋ ಹುಡ್ರಿಗೆ ಏನಾಗುತ್ತೆ? ಫಸ್ಟ್ ಮೇನ್ ನೋಡ್ರಿ, ನಮ್ಮ ಕನ್ನಡದವರಾಗಿದ್ರೆ ಅವ್ರೇನು ಮಾಡ್ತಾರೆ, ಮಾಡಲ್ಲ. ಯಾಕಂದರೆ ಲ್ಯಾಂಗ್ವೇಜ್ ಅವ್ರಿಗೆ ಗೊತ್ತಿರುತ್ತೆ, ಕನ್ನಡದಲ್ಲಿ ಓದಿರ್ತಾರೆ, ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ ಅಂತ. ಮತ್ತು ನ್ಯೂಸ್ ಚಾನಲಲ್ಲಿ ಒಂದಿಷ್ಟು ಪೇಪರ್ ಗೀಪರ್ ನೋಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ ಇದು ಪರ್ಮಿಷನ್ ಕೊಟ್ಟಿಲ್ಲ ಅಂತ. ಇವು ಬೇರೆ ಹುಡ್ರಿಗೆ ಅದ್ರಲ್ಲಿ ಆಪ್ಷನ್ ಬಂದ್ಬಿಟ್ಟಿರುತ್ತೆ, ರ್ಯಾಪಿಡೋ ಮತ್ತು ಊಬರಲ್ಲಿ ಆಪ್ಷನ್ ಬಂದ್ಬಿಟ್ಟಿರುತ್ತೆ, ಓ ಪರ್ಮಿಷನ್ ಕೊಟ್ಬಿಟ್ಟಿದ್ದಾರೆ ಮಾಡೋಣ ಅಂತ ಅವ್ರು ಮಾಡ್ತಿರ್ತಾರೆ. ಅವ್ರಿಗೆ ಗೊತ್ತಾಗಲ್ಲ. ನಾವು ಅವ್ರನ್ನ ಅಡ್ಡ ಹಾಕಿ ಅವ್ರನ್ನ ಇದು ಮಾಡಿ ಅದು ದೊಡ್ಡ ತಪ್ಪದು. ನಾವೇನಿದ್ರು ಕೇಳ್ಬೇಕಂದ್ರೆ ಇವರು ಕಂಪ್ನಿಯವ್ರನ್ನ ಕೇಳ್ಬೇಕು ಹೊರ್ತು ಇಲ್ಲ ಗೌರ್ಮೆಂಟ್ನ ಕೇಳಬೇಕು. ಅದು ಬಿಟ್ಟು ಹುಡ್ರಿಗೆ ಹೋಗಿ ದೌರ್ಜನ್ಯ ಮಾಡೋದು ದೊಡ್ಡ ತಪ್ಪಾಗುತ್ತೆ. ಫಸ್ಟ್ ಅದನ್ನ ಬಿಟ್ಬಿಡ್ರಿ. ಇನ್ನೊಂದೇನಂದ್ರೆ ಬೈಕ್ ರೈಡರ್ಸ್ಗೆ ಹೇಳ್ತೀನಿ ನಾನು, ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ. ಈ ಮಂತ್ ಇಪ್ಪತ್ತೆರಡನೇ ತಾರೀಕು, ಸಾರಿ ನೆಕ್ಸ್ಟ್ ಮಂತ್ ಇಪ್ಪತ್ತೆರಡನೇ ತಾರೀಕುವರೆಗೂ ಏನು ಮಾಡಿದ್ದಾರೆ, ಮುಂದೂಡಿದ್ದಾರೆ. ಆ ಇಪ್ಪತ್ತೆರಡನೇ ತಾರೀಕಿಗೆ ಏನು ಡಿಸಿಷನ್ ಕೊಡ್ತಾರೆ ಅದೇ ಡಿಸಿಷನ್ ಇರ್ಬೋದು ನಂಗೆ ಅನ್ಸೋ ಮಟ್ಟಿಗೆ. ಯಾಕಂದ್ರೆ ಇವರು ಸೇಫ್ಟಿ ಏನು ಕೊಟ್ಟಿಲ್ಲ ಬೈಕ್ ರೈಡರ್ಸ್ಗೆ. ಏನಂದ್ರೆ ಸೇಫ್ಟಿ ಇಲ್ಲ. ಸೇಫ್ಟಿಗೆ ಏನು ಮಾಡ್ತೀರಂತ ಕೋ ಏನು ಕೋರ್ಟಿಂದಾನೇ ಕೇಳಿದ್ದಾರೆ, ಅದನ್ನು ಅರ್ಥ ಮಾಡ್ಕೇರಿ. ನೀವು ಯಾವುದೇ ಕಾರಣಕ್ಕೂ ಅರ್ಜೆಂಟ್ ಮಾಡೋಕೆ ಹೋಗ್ಬೇಡ್ರಿ. ಇಷ್ಟು ತಿಂಗಳು ಎರಡು ತಿಂಗಳು ಕಾಯ್ದಿದ್ದೀರಿ, ಇನ್ನೂ ಒಂದು ತಿಂಗಳು ಕಾಯೋದೇನು ದೊಡ್ಡಾಗೋದಲ್ಲ. ಕಾಯಿರಿ, ಕಾದು ನೋಡ್ರಿ, ಅರ್ಜೆಂಟ್ ಮಾಡೋಕೆ ಹೋಗ್ಬೇಡ್ರಿ. ಅಪ್ಪಿ ತಪ್ಪಿ ನೀವೇನಾದರೂ ಮಾಡಿ ಆರ್ ಟಿ ಓದವರಿಗೆ ಮತ್ತಿಲ್ಲ ಟ್ರಾಫಿಕ್ ಪೊಲೀಸ್ ಕೈ ಸಿಕ್ಕರೆ ಅಂದರೆ ಒಂದು ಬೈಕ್ ಸೀಸ್ ಆಗ್ಬೋದು, ಇಲ್ಲ ದಂಡ ದಂಡ ಹಾಕ್ತಾರೆ, ಅದು ಮಾತ್ರ ಪಕ್ಕ. ನೀವು ಕಂಪ್ನಿಯವ್ರನ್ನ ಫೋನ್ ಮಾಡಿ ಕೇಳಿ, ಅವ್ರ ಪರ್ಮಿಷನ್ ಇಲ್ಲ ನೀವು ಮಾಡಿ ನಾವು ಸಪೋರ್ಟ್ ಮಾಡ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಮಾಡಲ್ಲ. ಆಕ್ಸಿಡೆಂಟ್ ಆದ್ರೆ ದುಡ್ಡೇ ಕೊಡ್ಲಾರ್ದವ್ರು ಇನ್ನು ಇಂಥವಕ್ಕೆಲ್ಲ ಕೊಡ್ತಾರಾ? ಅದನ್ನ ಯೋಚನೆ ಮಾಡಿರಿ. ಯಾವುದೇ ಕಾರಣಕ್ಕೂ ಅರ್ಜೆಂಟ್ ಮಾಡೋಕೆ ಹೋಗ್ಬೇಡ್ರಿ. ಸ್ವಲ್ಪ ದಿನ ವೇಟ್ ಮಾಡಿರಿ, ಆಯಿತು. ಇಷ್ಟು ದಿನ ವೇಟ್ ಮಾಡಿದ್ದೀರಿ, ಇನ್ನೊಂದು ತಿಂಗಳು ವೇಟ್ ಮಾಡೋಕ್ಕಾಗಲ್ವಾ? ಆಮೇಲೆ ಪರ್ಮಿಷನ್ ಸಿಕ್ಕೇ ಸಿಗುತ್ತೆ, ನೀವೇನಾದರೂ ಮಾಡ್ಬೋದು. ಅದು ಬಿಟ್ಟು ನೀವೇನಾದರೂ ಇವಾಗ ಮಾಡಿದ್ರಂದರೆ ತೊಂದರೆ ನಿಮಗೆ, ಅವ್ರಿಗಲ್ಲ. ಅವ್ರೇನು ಅವ್ರ ಪಾಡಿಗೆ. ಇವಾಗ ಕಸ್ಟಮರ್ ಬುಕ್ ಮಾಡಿದ್ರಾ, ಅವ್ರು ಬಂದು ಕುಂದಿರ್ತಾರ, ಎಲ್ಲೆಲ್ಲಿ ಯಾರೇ ಪೊಲೀಸ್ ಅಂತ ಹಿಡಿದ್ರು ಅಂತ ತಿಳ್ಕೊ, ಅವ್ರು ಇನ್ನೊಂದು ಆಟೋನೋ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ನೀವು ಹಂಗಲ್ಲ, ದುಡ್ದಿದ್ದೆಲ್ಲ ಅವ್ರಿಗೆ ಕೊಡಬೇಕು. ಇವತ್ತಿಂದಲ್ಲ ಒಂದು ವಾರ ಅಲ್ಲ, ಒಂದು ಹತ್ತು ದಿನಕ್ಕೆ ಕೊಡಬೇಕು. ಯೋಚನೆ ಮಾಡಿರಿ, ಅರ್ಜೆಂಟ್ ಮಾಡೋಕೆ ಹೋಗ್ಬೇಡ್ರಿ. ಕರೆಕ್ಟಾಗಿ ಕ್ಲಿಯರಾಗಿ ತಿಳ್ಕೊರಿ. ಇವು ನ್ಯೂಸ್ ಚಾನಲ್ಗಂತೂ ನನಗೆ ಸಾಕಾಗ್ಬಿಡೈತಿ. ಈ ನ್ಯೂಸ್ ಚಾನಲ್ ಬುದ್ಧಿ ಐತಿಲ್ಲ ಗೊತ್ತಿಲ್ಲ, ಅದೇನು ಓದಿದಾರೋ ಇಲ್ಲ ರಿಪೋರ್ಟು ನನಗಂತೂ ಒಂದು ಗೊತ್ತಿಲ್ಲಪ್ಪ. ಅದ್ರ ಪರ್ಮಿಷನ್ ಇಲ್ಲ ಅಂತ ಹೇಳ್ತಿ, ಮುಂದೂಡಿದಾರೆ ಅಂತ ಹೇಳಿದ್ರೆ ಇವು ಎಲ್ಲ ಪರ್ಮಿಷನ್ ರೋಡಿಗೆ ಬಂದಾಯ್ತು. ರ್ಯಾಪಿಡೋ ಬೈಕ್ ಸವಾರರಿಗೆ ಸೌಲಭ್ಯ ಕೊಡ್ತಿದ್ದಾರೆ ಅಂತೇಳಿ ಇವು ಮಾಡ್ತಿದ್ದಾವೆ. ಇನ್ನು ದುಡ್ಡು ಏನಾರು ತಗೊಂಡಿರಿ ನೀವು? ಈ ನ್ಯೂಸ್ ಚಾನಲ್ ಪ್ರಾಬ್ಲಮೇ ಇದು. ಇದ್ದಿದ್ದಿದ್ದು ಹೇಳೋದ್ ಬಿಟ್ಟು ಇರ್ಲಾರ್ದೆಲ್ಲ ಹೇಳ್ತೀರಿ ನೀವು. ಅದೇ ನಿಮ್ಗೆ ಇವಾಗ ಈ ಮೇನ್ ಮೇನ್ ನ್ಯೂಸ್ ಚಾನಲ್ಗಳಿದಾವಲ್ಲ, ಇದ್ರ ಮೇಲೆ ನಂಬಿಕೆನೇ ಇಲ್ಲ ಹುಡುಗರಿಗೆ. ಹುಡುಗರಿಗೆಲ್ಲ ಇಡೀ ಕರ್ನಾಟಕ ಜನತೆಗೇನು ಒಂದು ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ ನೋಡಿ ನಂಬ ಹುಡುಗ ನಂಬ ಜನ ನ್ಯೂಸ್ ಚಾನಲ್ ನೋಡಿ ನಂಬಲ್ಲ. ಹಂಗಾಗ್ಬಿಡೈತೆ ಪರಿಸ್ಥಿತಿ. ನೀವುಗಳು ಕರೆಕ್ಟಾಗಿದ್ರೆ ಹುಡುಗರಿಗೆ ಎಲ್ಲ ಜನಗಳಿಗೆ ಹೋಗಿ ಕರೆಕ್ಟಾಗಿ ನ್ಯೂಸ್ ತಪ್ತಾವೆ. ಅದು ಬಿಟ್ಟು ನೀವು ಬರೇ ಬೇಡ ಆಗಿದ್ದು ಹೇಳ್ತಿದ್ದೀರಿ. ಪರ್ಮಿಷನ್ ಕೊಡ್ಲಾರ್ದೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಎಲ್ಲ ನ್ಯೂಸ್ ಚಾನಲ್. ನ್ಯೂಸ್ ಚಾನಲ್ ಯಾರು ನಂಬಕ್ ಹೋಗ್ಬೇಡ್ರಿ. ಅದು ನಂಬಿದ್ರೆ ನೀವೇ ಅಳ್ದಾಬಿಡೋದು.
ನೆನಪಲ್ಲಿ ಇಟ್ಕೊಳ್ಳಿ, ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ. ಪರ್ಮಿಷನ್ ಕೊಡೋವರೆಗೂ ವೇಟ್ ಮಾಡಿ.